ಅಪ್ಪು ಸರ್ ಪುಣ್ಯ ಸ್ಮರಣೆಗೆ ಬಂದಿದ್ದೀನಿ, ನಾಲ್ಕನೇ ವರ್ಷದ ಪುಣ್ಯ ಸ್ಮರಣೆಗೆ. ಇವಾಗ ನಾನು ಮಾಡ್ತಾ ಇರೋದು ಇಪ್ಪತ್ತೆಂಟನೇ ಬಾರಿ ರಕ್ತದಾನ. ಸೊ ನಂಗೆ ಪ್ರತಿಯೊಂದು ಯಾವುದೇ ಒಂದು ಹೆಲ್ಪ್ ಮಾಡಬೇಕಾದ್ರೂ ಅದರ ಸ್ಫೂರ್ತಿನೇ ಅಪ್ಪು ಸರ್ ಸರ್ ಹ್ಞೂ ಸರ್.
ಓಕೆ. ಮತ್ತೆ ಅಪ್ಪು ಸರ್ ಬಗ್ಗೆ ಇನ್ನೇನು ಹೇಳ್ಬೋದು ಸರ್? ಈಗ ಅಷ್ಟೊಂದು ತುಂಬಾ ಅಭಿಮಾನ ಇಟ್ಟಿದ್ದೀರಾ, ಅದಕ್ಕೆ ವರ್ಣನೆ ಮಾಡೋಕ್ಕಾಗಲ್ಲ, ಪದಗಳೇ ಸಿಗಲ್ಲ. ಅಪ್ಪು ಸರ್ ಬಗ್ಗೆ ಇನ್ನೂ ಏನೆಲ್ಲ ಹೇಳಿದ್ರೆ ಅವ್ರ ರೀತಿ ಪ್ರೀತಿ ಅಭಿಮಾನ ಅಂತ
ಸರ್ ಹೇಳ್ತಾನೆ ಹೋದ್ರೆ ಒಂದು ಒಂದು ಬುಕ್ಕ ಸಾಕಾಗಲ್ಲ ಅಪ್ಪು ಸರ್ ಬಗ್ಗೆ ಮಾತಾಡೋಕ್ಕೆ.
ಈಗ.
ಹಾಂ ಸರ್, ಅದಕ್ಕೆ ಸರ್ ನಾನು ಯಾವಾಗಲೂ ಅಪ್ಪು ಸರ್ ಬಗ್ಗೆ ಫ್ಯಾನು. ನಮ್ಮ ಸಮಸ್ತ ನನ್ನ ಗ್ರಾಮದ ಜನದ ಬಗ್ಗೆ ಅಥವಾ ನಮ್ಮ ತಾಲೂಕು, ನಮ್ಮ ಜಿಲ್ಲೆ, ನಮ್ಮ ಕರ್ನಾಟಕ ಜನ ಪರವಾಗಿ ನಾನು ಇಲ್ಲಿ ಬಂದಿದ್ದೀನಿ ಇವತ್ತು. ಸೊ ಅಪ್ಪು ಸರ್ ಆಶೀರ್ವಾದ ತಗೊಂಡು ಹೋಗ್ಬೇಕಂತ ಬಂದಿದ್ದೀನಿ. ನಾನು ಇಲ್ಲೇ ಬೆಂಗಳೂರಲ್ಲಿ ಒಂದು ಕಂಪ್ನಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಇಲ್ಲೇ ಇರೋದ್ರಿಂದ ನಮ್ಗೆ ಹತ್ರ ಅಲ್ವಾ, ಅದಕ್ಕೆ ಎಷ್ಟೇ ತೊಂದರೆ ಇರಲಿ ನಾನು ಫಸ್ಟ್ ಬಂದಿದ್ದೀನಿ ಸರ್. ಇನ್ನೇನು ಆಶೀರ್ವಾದ ತಗೊಂಡು ಹೋಗಿ ರಕ್ತದಾನ ಮಾಡಿ ವಾಪಸ್ ನಾನು ಮನೆಗೆ ಹೋಗ್ತೀನಿ ಸರ್. Okay sir.
Super sir. ಮತ್ತೆ ನಮ್ಮ ಅಪ್ಪು ಸರ್ ವಿಚಾರವಾಗಿ ಕನ್ನಡಿಗರಿಗೆ ಅವರ ಒಂದು ಆದರ್ಶಗಳು ತುಂಬಾನೇ ಮುಖ್ಯವಾಗಿ ಪಾಲನೆ ಮಾಡೋದು ಏನಂತ ಹೇಳ್ಬೋದು?
ಹೌದು ಸರ್, ಹೇಳ್ತಾನೆ ಹೋದ್ರೆ ಒಂದು ದೊಡ್ಡ ಇಷ್ಟನೇ ಸರ್. ಯಾಕಂದ್ರೆ ನಾಳೆ ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವ ಅಂತ ಬರೋದೇ ಅಪ್ಪು ಸರ್.
ಅಪ್ಪು ಸರ್.
ಯಾಕಂದ್ರೆ ರಾಜ್ಕುಮಾರ್ ಸರ್ ಕನ್ನಡಕ್ಕೋಸ್ಕರ ಬದುಕಿದವರು, ಅವ್ರ ಮಗ ಪುನೀತ್ ರಾಜ್ಕುಮಾರ್ ಅವರು ಕನ್ನಡಕ್ಕೋಸ್ಕರ ಬದುಕ್ತಾರೆ ಸರ್.
ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್.
ಹಾಂ sir, sir thank you so much sir.
ತುಂಬ ತುಂಬ ಖುಷಿ ಆಯಿತು.
ನಿಮ್ಮನ್ನು ಭೇಟಿಯಾಗಿ ಭಾಳ ಖುಷಿ ಆಯಿತು.
Thank you, thank you. ತುಂಬ ಖುಷಿ ಆಯಿತು. ನಿಮ್ಗೆ ಇದೇ ರೀತಿ ಅಪ್ಪು ಸರ್ ಹೆಸರಲ್ಲಿ ಕರ್ನಾಟಕಕ್ಕೆ ಕನ್ನಡಿಗರಿಗೆ ಒಂದು ಒಳ್ಳೆ ಸೇವೆ ಮಾಡ್ತಾ ಅಂತ ನಾನು ಕೇಳ್ಕೊಳ್ತಿದ್ದೀನಿ.
Okay sir, thank you thank you sir, thank you.
ಒಳ್ಳೇದಾಗಲಿ. ಹಾಂ, thank you.
Sir, ಯಾವ ಯಾವ ಊರು sir?
Koppal district, Mangaluru.
ಒಳ್ಳೇದಾಗಲಿ.
Okay sir.
ನನ್ನ ನಂಬರ್ ರಾಯ
ನಿಮ್ಮ ಹೆಸರು?
ಬಾಬಾ.
ಅಲ್ಲ, ಮಾಮೂಲಿ ವಿಡಿಯೋ ಇದು ಅನ್ಸುತ್ತೆ. ಅಲ್ಲ, ಮಾಮೂಲಿ ವಿಡಿಯೋ ಬರುತ್ತಲ್ಲ, ಯೂಟ್ಯೂಬ್ ಇದು ಬರುತ್ತಲ್ಲ, ಕ್ಯಾಮ್ರಾ ವಿಡಿಯೋ ಬರುತ್ತಲ್ಲ, ಅದು ಓಪನ್ ಮಾಡಿ, ಅದೇ ಕ್ಲಿಯರಿಟಿ ಇರುತ್ತೆ. ನೀವು ಅದು ಮಾಡೋಷ್ಟು ಕ್ಲಿಯರಿಟಿ ಇರಲ್ಲ.
ನಮಸ್ತೆ ಸರ್, ನನ್ನ ಹೆಸರು ಅಪೂರ್ವ ಅಂತ. ಸೊ ಅಪ್ಪು ತುಂಬಾ ಮಿಸ್ ಮಾಡ್ಕೊಂಡ್ವಿ ನಾವು. ಅಪ್ಪು ಬಗ್ಗೆ ಹೇಳಬೇಕು ಅಂತ ಬಾಯಿ ಏನು ಬರಲ್ಲ. ಅಪ್ಪು ನಮ್ಮ ಹತ್ರನೇ ಇದ್ದಾರೆ. ಸತ್ತಿದ್ರು ನಾವು ನಮ್ಮ ದೇವ್ರಕ್ಕಿಂತ ಹೆಚ್ಚು ಪ್ರೀತಿಸ್ತಾ ಇದೀವಿ ಅಪ್ಪು. ಬಟ್ ಅವ್ರು ತುಂಬಾ ಮಿಸ್ ಮಾಡ್ಕೊಂಡ್ವಿ ಸರ್. ಮಿಸ್ ಮಾಡ್ಕೊಂಡ್ವಿ ಅಂದ್ರೆ ಎಷ್ಟು ಮಿಸ್ ಮಾಡ್ಕೊಂಡ್ವಿ ಅಂದ್ರೆ, ಸಾಯ ಗಂಟ ನಾವು ಅವ್ರ ಸಾಯ ಗಂಟ ಅವ್ರ ಭೂಮಿಗೆ ಹೋಗಿದ್ರಲ್ಲ ಸರ್, ನಾವು ನಾವು ಭೂಮಿಗೆ ಹೋಗೋ ಗಂಟ ನಮ್ಮ ಬಿಗ್ ಫ್ಯಾನ್ಸ್ ಸರ್ ಅಪ್ಪು ಬಾಸ್ಗೆ. ಬಟ್ ಅವರು ಡೈಲಿ ನೆನೆಸ್ಕೊಂಡು ಪೂಜೆ ಮಾಡಿ ಅವ್ರ ಬಗ್ಗೆ ನೆನೆಸ್ಕೊಂಡು ಟ್ವೆಂಟಿ ಫೋರ್ ಅವರ್ಸ್ ಸ್ಟೇಟಸ್ ಮಾಡ್ತಾನೆ ಇರ್ತೀವಿ ಅಪ್ಪು ಬಗ್ಗೆ. ಬಟ್ ಅಪ್ಪು ಫ್ಯಾನ್ಸ್ ಎಲ್ಲ ಲೈಕ್ ಮಾಡ್ತಾ ಇದ್ದಾರೆ. ಸೊ ಅಂದ್ರೆ ಅವ್ರು ತುಂಬಾ ಮಿಸ್ ಮಾಡ್ಕೊಂಡ್ವಿ. ಮಿಸ್ ಮಾಡ್ಕೊಂಡ್ರೆ ನಮ್ಮ ನಮ್ಮ ಹತ್ರನೇ ಇದ್ದಾರೆ ಆ ದೇವರು. ನಾವು ಯಾವತ್ತೂ ಅವ್ರನ್ನ ಮರೆಯಲ್ಲ. ನಾವು ಭೂಮಿಗೆ ಹೋಗಂಟ ಅವ್ರು ಮರೆಯೋ ಚಾನ್ಸಸ್ ಇಲ್ಲ. ಬಟ್ ಹಂಡ್ರೆಡ್ ಪರ್ಸೆಂಟ್ ನಮ್ಮ Appu boss sir. Love you so much Appu boss. ಅಷ್ಟೇ ಸರ್, ಅವ್ರ ಬಗ್ಗೆ ಹೇಳ್ಕೋಬೇಕಂತ ಏನಿಲ್ಲ.
ಓಕೆ.
ಮೇಡಮ್, ಯಾವ ಊರ ಕಡೆ ನೀವು?
ಹಾಂ, ಅರ್ಥ ಮಾಡ್ಕೊಳ್ಳಿ.
Madam madam ಯಾವ ಊರ ಕಡೆ ನೀವು?
Double nine one double six
ಹಾಂ, ಯಾರು?
ಯಾವ ಊರ ಕಡೆಯವರು?
double nine one.
ನಮ್ಮದು ಬ್ಯಾಂಗ್ಳೂರು,
ಬೆಂಗಳೂರಲ್ಲಿ ಇರೋದು. ಪ್ಲೇಸ್ ಬೇರೆ ಪ್ಲೇಸಿಂದ ಬಂದಿದ್ದೀರೇನೋ ಅನ್ಕೊಂಡ್ವಿ.
J P Nagar.
Okay okay
ಆಗಿರ್ಬೋದು. ಅದಕ್ಕೆ ಜನಗಳು ನಿಮ್ಗೆ ವಿರೋಧ ಮಾಡೋದು, ಅದು ಸತ್ಯನೇ ಗೆಲ್ಲುತ್ತೆ. ಸುಳ್ಳಿಗೆ ಅನೇಕ ಜನ ಮಿತ್ರರು ಇರ್ತಾರೆ, ಫ್ರೆಂಡ್ಸ್ಗಳು ಇರ್ತಾರೆ, ಸಂಬಂಧಿಕರು ಇರ್ತಾರೆ. ಸತ್ಯ ಮತ್ತು ಒಂಟಿನ ಅದು ಸತ್ಯನೇ ಪರ್ಮನೆಂಟ್ ಆಗಿರೋದು. ರಾಜ್ಕುಮಾರ್ ಫಿಲಮ್ ಆಗಿರೋದು, ಅದು ಸತ್ಯ ಹರಿಶ್ಚಂದ್ರ ಆಗಿರೋದು, ಬಂಗಾರದ ಮನುಷ್ಯ ಆಗಿರ್ಬೋದು, ಕಸ್ತೂರಿ ನಿವಾಸ ಆಗಿರ್ಬೋದು, ಆಮೇಲೆ ಆಕಸ್ಮಿಕ ಆಗಿರ್ಬೋದು, ಶಬ್ದವೇದ ಆಗಿರ್ಬೋದು. ಅದ್ರಲ್ಲಿ ಏನು ಅಂತಂದ್ರೆ ಅವರು ಶಬ್ದದಲ್ಲಿ ಮತ್ತು ಆಕಸ್ಮಿಕದಲ್ಲಿ ಯಾರೋ ಒಂದು ಜೆಂಟ್ಸ್ ಒಬ್ಬ ಲೇಡೀಸ್ ಬಗ್ಗೆ ಅವ ಅವಹೇಳನ ಹಾಕರೆ ಅವೈಶ್ಯ ಶಬ್ದ ನಿಂದಿಸಿದಾಗ ರಾಜ್ಕುಮಾರ್ ಒಂದು ಹೇಳ್ತಾರೆ, ನಿನ್ನ ತಾಯಿನೂ ಒಂದೆಣ್ಣು, ನಿನ್ನ ತಂಗಿನೂ ಒಂದೆಣ್ಣು, ನಿನ್ನ ಅಕ್ಕ ತಂಗಿನೂ ಒಂದೆಣ್ಣು, ಹೆಣ್ಣನ್ನ ಕೆಟ್ಟ ದೃಷ್ಟಿ ಮಾಡುವುದಂತ. ಹೆಣ್ಣು ಅಂದ್ರೆ ಏನು, ನಮ್ಮ ಕನ್ನಡ ಅಂದ್ರೆ ಏನು, ಕರ್ನಾಟಕ ಅಂದ್ರೆ ಏನು, ಸಂಸ್ಕೃತಿ ಅಂದ್ರೆ ಏನು, ಸಂಸ್ಕಾರ ಅಂತ ಹೇಳೋ ತಿಳಿಸ್ಕೊಟ್ಟಾರೆ ಇದು. ನಾವು ಕನ್ನಡಿಗರಾಗಿ ಕರ್ನಾಟಕದಲ್ಲಿ ಹುಟ್ಟಿದಕ್ಕೆ ಹೆಮ್ಮೆ ಪಡ್ತೀವಿ. ಯಾಕಂದ್ರೆ ರೌಡಿಸಮ್ ಓಂಕಾರ ಓಂಕಾರ ಆಗ್ತಾರೆ ನಮ್ಮ ರಿಯಲ್ ಸ್ಟಾರ್ ಉಪೇಂದ್ರ ಅವರು. ಇಡೀ ಕರ್ನಾಟಕ ಭಾರತ ಚಿತ್ರರಂಗ ತಿರುಗಿ ನೋಡಕ್ ಮಾಡಿದ್ವಿ ಓಂ ಫಿಲಮ್ ಇಂದ. ಆಮೇಲೆ ಶಿವಣ್ಣವರು ಲಾಂಗ್ ಕೊಟ್ಟಿದ್ದೆ ಫಸ್ಟ್ ಉಪೇಂದ್ರ ಅವರು. ಆಮೇಲೆ ಶಂಕರ್ನಾಗ್ ಅವರು ನಾವು ಹೆಮ್ಮೆ ಹೆಮ್ಮೆ ಪಡ್ತೀವಿ. ಶಂಕರ್ ಬರೀ ಮೂವತ್ತೆಂಟು ಸೀಟ್ ಇರೋದ್ರು ಮೆಟ್ರೋ ಪ್ಲಾನ್ ಹಾಕಿದವರು. ಆಮೇಲೆ ನಂದಿ ಆಮೇಲೆ ದೊಡ್ಡಬಳ್ಳಾಪುರ ನಂದಿ ಬ್ರಿಡ್ಜ್ಗೆ ನಂದಿವೆಗೆ ವೇರೋಪ್ ಹಾಕ್ಬೇಕಂತ ಕಂಡಿಡ್ದು ಹೇಳ್ದವ್ರು ಅವರು. ಆಮೇಲೆ ಬಡವರಿಗೆ ಗಾರ್ಬೇಜ್ ಅಲ್ಲಿ ನಾವೇನ್ ಕಸ ಅಂತ ಬಿಸಾಕ್ತಿವಿ ಅದನ್ನ ಗಾರ್ಬೇಜ್ ಅಲ್ಲಿ ಬಡವ್ರಿಗೆ ಮನೆ ಕೊಡ್ಬೇಕಂತ ಮೆಂಟಾಲಿಟಿ ಇದ್ದಿದ್ದಾರೆ. ಅವ್ರು ಬರೀ ನಾಲ್ಕೇ ಗಂಟೆ ನಿದ್ದೆ ಮಾಡಿದ್ರು, ಬಸ್ ಹತ್ಕೊಂಡು ಹೋಗ್ತಾ ಇದ್ರು, ಆಟೋದಲ್ಲಿ ಹತ್ಕೊಂಡು ಹೋಗ್ತಾರೆ. ಒಂದು ಲೂನಾ ಸಿಕ್ತ ಒಂದು ಟ್ರಾವೆಲ್ ಅಂದ್ರೆ ಒಂದು ಸೆಕೆಂಡ್ ವೇಸ್ಟ್ ಮಾಡ್ತಾ ಇಲ್ಲ. ಅಷ್ಟು ಸ್ಪೀಡ್ ಒಂದು ಪಾದರಸ ಅಂತ ಹೇಳ್ಬೋದಲ್ಲ ಅಂತ ಕರ್ನಾಟಕದಲ್ಲಿ ಅಣ್ಣ ಅಣ್ಣವರಾಗಿರ್ಬೋದು, ಶಿವಣ್ಣನಾಗಿರ್ಬೋದು, ರಾಘವೇಂದ್ರ ರಾಘಣ್ಣವರಾಗಿರ್ಬೋದು, ಪುನೀತ್ ಅಣ್ಣಾಗಿರ್ಬೋದು, ಶಂಕರ್ನಾಗಿರ್ಬೋದು, ಉಪೇಂದ್ರ, ನಾವು ಕರ್ನಾಟಕದ ಎಷ್ಟು ಆಕ್ಟರ್ ಇರ್ತಾರೆ, ಅಂಬರೀಷ್ ಅಣ್ಣ, ಎಲ್ಲರೂ ನಾವು ಪಟ್ಟ ಪಡ್ತಿರೋದಕ್ಕೆ ನಾವ್ ಹೇಳ್ಬೋದು ಬೇರೆ ನಮ್ಗೆ ಇದು ಮಾಡ್ಬೋದು. ಆದ್ರೆ ಕರ್ನಾಟಕ ಚಿತ್ರ ಚಿತ್ರರಂಗ ಅಲ್ಲಿ ಕರ್ನಾಟಕ ಅಲ್ಲಿ ಯಾವುದಕ್ಕೂ ಕಮ್ಮಿ ಇಲ್ಲ. ಎಲ್ಲರೂ ನಮ್ ತಿರುಗಿ ನೋಡಂಗ್ ಮಾಡ್ತೀವಿ ಹೊರತು ನಾವ್ ಯಾವ್ದು ನಾವೇನೋ ಬೇರೆ ಸ್ಟೇಟ್ ಹೋದ್ರೆ ಅವ್ರ ಭಾಷೆ ಮಾತಾಡ್ತಾರೆ, ಆದ್ರೆ ನಾವು ಬಂದು ನಮ್ಮ ಕನ್ನಡ ಪ್ರೀತಿ ಮಾಡ್ತೀವಿ. ಇಲ್ಲಿ ನೀರು ಕೊಡ್ತೀವಿ ಅನ್ನ ತಿನ್ನು. ನಾನು ಹೇಳೋದು ಇಷ್ಟೇ, ಬೇರೆ ದೇಶದಿಂದ ಬರಬೇಡ ಅಂತ ಹೇಳಿದ್ರೆ ಬೇರೆ ರಾಜ್ಯದಿಂದ ಬಂದ್ರೆ ನಾನು ಇಲ್ಲಿ ಅನ್ನ ತಿಂತಾರೆ, ನೀರು ಕುಡಿತಾರೆ, ಒಂದು ಕೃತಜ್ಞತೆ ಇರಲಿ, ನಿಯತ್ತಾಗಿರ್ಲಿ, ದುರಂಕಾರ ಮೇರೆ ಕೊಡಿ, ನಾವು ಕನ್ನಡಿಗರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ.
Super sir, ತುಂಬ ಖುಷಿ ಆಯ್ತು.
ಸರ್, ಯಾವರು ಯಾವೂರು ಸರ್ ನೀವು?
ಜೋರಾಗಿ ಒಂದು ಚಪ್ಪಾಳೆ ಹೊಡೀರಿ.
ಯಾವೂರು ಗುರುಗಳೇ, ಯಾವೂರು?
ದೇವನಹಳ್ಳಿ ಅಂತ ಹರೀಶ್ ಕುಮಾರ್ ಎಂ.
ಓಕೆ, ಚೆನ್ನಾಗಿದ್ರಣ್ಣ? ಯಾವಾಗ ಅಣ್ಣ ನಿಮ್ಗೆ ನೋಡ್ತಾ ಇರ್ತೀನಿ ಅವಾಗಲೂ.
ಹಾಯ್ ಬ್ರದರ್, ಚೆನ್ನಾಗಿ ಮಾತಾಡಿದ್ರಿ ನೀವು, ಚೆನ್ನಾಗಿ ಮಾತಾಡಿದ್ರಿ ನೀವು. ಹ್ಞೂ, ನನಗಂತೂ ತುಂಬ ಇಷ್ಟ ಆಯಿತು. ಹ್ಞೂ, ಯೂಟ್ಯೂಬಲ್ಲಿ ಬರ್ತೀರಾ ಗ್ಯಾರಂಟಿ ನೀವು. ಹ್ಞೂ, ಓಕೆ, ನಂದು ಲಿಂಕ್ ಶೇರ್ ಮಾಡ್ತೀನಿ. ಓಕೆ.
ಮಂತೆಲ್ಲ.
Come on, come on, let's go.
ಮಾಡೋದು ಮಾಡೋದು ಮಾಡೋದು.